ಯಾವ ಕೇಸ್ ಇದು? ಇಸ್ಪೆಟ್ ಆಡಿ ಕೇಸನ, ದರೋಡೆ ಮಾಡಿದ ಕೇಸನ, ರ್ಯಾಪ್ ಮಾಡಿದ ಕೇಸನ, ಕೋಟಾ ಕೋಟಾ ನೋಟವನ್ನು ಪ್ರಿಂಟ್ ಮಾಡಿದ ಕೇಸನ? ಇಲ್ಲ. ದೇಶಕ್ಕಾಗಿ, ಸಮಾಜಕ್ಕಾಗಿ, ಹಿಂದೂ ಹೆಣ್ಣು ಮಕ್ಕಳನ್ನ ರಕ್ಷಣೆಗಾಗಿ, ಗೋಮಾತೆಯ ರಕ್ಷಣೆಗೋಸ್ಕರ ಕೇಸ್ ಹಾಕೊಳ್ತಾ ಇದ್ದೇವೆ. ನಮಗೇನ್ ಹೆದರಿಕೆ ಇಲ್ಲ. ನಾನು ಹೇಳ್ತೇನೆ, ಯಾರ್ಯಾರು ಕೇಸ್ ಹಾಕೊಳ್ತಾರೆ, ಜೈಲ್ ಹೋಗಿ ಬರ್ತಾರೆ. ಇಲ್ಲಿ ಒಂದು ಸ್ಟಾರ್ ಪ್ರಾರಂಭ ಆಯ್ತು, ಒಂದು ಕೇಸಿಗೆ ಒಂದು ಸ್ಟಾರ್. ಹೆದರಬೇಕಾಗಿಲ್ಲ, ಕೇಸಿಗೆ, ಜೈಲಿಗೆ, ಕೋರ್ಟಿಗೆ, ಯಾವುದಕ್ಕೂ ಹೆದರಬೇಕಾಗಿಲ್ಲ. ಅಭಿಮಾನದಿಂದ, ಸ್ವಾಭಿಮಾನದಿಂದ ಎದೆ ತಟ್ಟಿ ಹೇಳಬೇಕು, ಹಾಕಿ ನನ್ನ ಮೇಲೆ ಕೇಸ್, ನಾವು ಸಿದ್ಧವಾಗಿದ್ದೀವಿ. ಬಂಧುಗಳೇ, ಶ್ರೀರಾಮ ಸೇನೆ ಸಂಘಟನೆ ಹನ್ನೊಂದು ವರ್ಷ ಆಯ್ತು. ಹನ್ನೊಂದನೇ ವರ್ಷ ನಾವು ಇವತ್ತು ಪಾದಾರ್ಪಣೆ ಮಾಡಿ ಕೆಲಸ ಮಾಡ್ತಾ ಇದೀವಿ. ಸೊ ಹನ್ನೊಂದು ವರ್ಷದಲ್ಲಿ ಸುಮಾರು ಹದಿನೈದು ಸಾವಿರ ಆಕಳಗಳನ್ನ, ಗೋವಂಶವನ್ನ ಉಳಿಸಿದಂತಹ ಸಾಧನೆ ಶ್ರೀರಾಮ ಸೇನೆ ಸಂಘಟನೆಯನ್ನು ಮಾಡಿದೆ ಅಂತ ನಾನು ಹೇಳ್ತಾ ಇದ್ದೇನೆ. ಸುಮಾರು ಮೂರು ಸಾವಿರ ಹಿಂದೂ ಹುಡುಗಿಯರು ಮುಸ್ಲಿಮರ ಜೊತೆಗೆ ಓಡು ಹೋಗಿದ್ರು, ಲವ್ ಜಿಹಾದ್ ಬಲಿಯಾಗಿದ್ರು. ಅವರನ್ನ ವಾಪಸ್ ತಂದು ಹಿಂದೂ ಹುಡುಗರ ಜೊತೆಗೆ ಮದುವೆ ಮಾಡಿದ್ದು ಶ್ರೀರಾಮ ಸೇನೆ ಸಂಘಟನೆ. ಈಗ.